ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಮೂರು ಹಂತಗಳ ಬಗ್ಗೆ ತಿಳ್ಕೊಳ್ಳೋಣ. ಇನ್ ಕೇಸ್ ನೀವು ಈ ಮೂರು ಹಂತಗಳನ್ನ ಸಹಿಸ್ಕೊಂಡ್ರಿ ಅಂತಂದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಒಳ್ಳೆ ಲಾಭವನ್ನ ಗಳಿಸಬಹುದು. ಆದ್ರೆ ಈ ಹಂತಗಳನ್ನ ನಾವು ಸಹಿಸ್ಕೊಳ್ಬೇಕು ಅಥವಾ ಜಯಿಸಬೇಕು ಅಂತಂದ್ರೆ ನಮ್ಮ ಸೈಕಾಲಜಿಕಲ್ ಲೆವೆಲ್ ಕೂಡ ತುಂಬಾನೇ ಸ್ಟ್ರಾಂಗ್ ಆಗಿರ್ಬೇಕಾಗತ್ತೆ. ನೋಡೋಣ, ಒಂದಷ್ಟು ವಿಚಾರಗಳನ್ನ ಈ ಮೂರು ಹಂತಗಳಿಗೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾನೀಗಾಗಲೇ ಹೇಳ್ದಾಗೆ ಮೂರು ಹಂತಗಳಿರುತ್ತೆ, phase one, phase two, phase three. ಒಂದೊಂದಾಗಿ ನೋಡ್ತಾ ಹೋಗೋಣ ಮೂರನ್ನು ಕೂಡ. ಗೆಳೆಯರೆ, ಮೊದಲನೇದಾಗಿ ಡಿಸಪಾಯಿಂಟ್ಮೆಂಟ್ ಫೇಸ್. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಮೋಸ್ಟ್ ಆಫ್ the investors ಈ ಹಂತದಲ್ಲಿ ಫೇಲ್ ಆಗ್ತಾರೆ. ಯಾಕೆಂತಂದ್ರೆ ತುಂಬಾ ದಿನ ಈ ಡಿಸಪಾಯಿಂಟ್ಮೆಂಟ್ ಅನ್ನ ಅವರು ಫೇಸ್ ಮಾಡೋಕ್ಕಾಗೋದಿಲ್ಲ, ಫ್ರಸ್ಟ್ರೇಟ್ ಆಗ್ಬಿಡ್ತಾರೆ. ಅಂದ್ರೆ ಈ ಡಿಸಪಾಯಿಂಟ್ಮೆಂಟ್ ಫೇಸ್ ಅಲ್ಲಿ ಸಿಚುಯೇಷನ್ ಹೇಗಿರುತ್ತೆ ಅಂತಂದ್ರೆ ಇಲ್ಲಿ ಜಾಸ್ತಿ ರಿಟರ್ನ್ಸ್ ಜನರೇಟ್ ಆಗೋದಿಲ್ಲ. ಏನು ಸೆವೆನ್ ಟು ಏಟ್ ಪರ್ಸೆಂಟ್ ಆಗ್ಬೋದು, ಹತ್ತು ಪರ್ಸೆಂಟ್ ಆಗ್ಬೋದು ಅಷ್ಟೇ. ಅದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಆಗೋದಿಲ್ಲ. ಸುಮಾರು ದಿನ ಹೋಲ್ಡ್ ಮಾಡಿದ್ರು, ವರ್ಷಾನುಗಟ್ಲೆ ಹೋಲ್ಡ್ ಮಾಡಿದ್ರು ಕೂಡ ಸೆವೆನ್ ಪರ್ಸೆಂಟ್, ಏಟ್ ಪರ್ಸೆಂಟ್ ಅಥವಾ ಹತ್ತು ಪರ್ಸೆಂಟ್ ರಿಟರ್ನ್ಸ್ ಜನರೇಟ್ ಆಗುತ್ತೆ. ಸೊ ಈ ರೀತಿ ರಿಟರ್ನ್ಸ್ ಜನರೇಟ್ ಆದಾಗ ತುಂಬಾ ಜನ ಫ್ರಸ್ಟ್ರೇಟ್ ಆಗ್ಬಿಟ್ಟು ಎಕ್ಸಿಟ್ ಕೂಡ ಆಗ್ಬಿಡ್ತಾರೆ. ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಂದು ಫೇಸ್ ಅಂತ ಹೇಳ್ಬೋದು, ಮೊದಲನೇದಾಗಿ ಡಿಸಪಾಯಿಂಟ್ಮೆಂಟ್ ಫೇಸ್. ಯಾಕಂದ್ರೆ ಯಾರೇ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂತಂದ್ರು ಅಲ್ಲಿ ಹೆಚ್ಚಿನ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಯಾರು ಐದತ್ತು ಪರ್ಸೆಂಟ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಿಲ್ಲ. ನೀವು ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋರಾಗ್ಬೋದು ಅಥವಾ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋರಾಗ್ಬೋದು. ಸೊ ಎಲ್ಲರೂ ಕೂಡ ಎಕ್ಸ್ಪೆಕ್ಟೇಷನ್ ಹೈಯರ್ ಸೈಡೇ ಇರುತ್ತೆ. ಸೊ ಹಾಗಾಗಿ ಕಡಿಮೆ ರಿಟರ್ನ್ಸ್ ಜನರೇಟ್ ಆದಾಗ ಡಿಸಪಾಯಿಂಟ್ಮೆಂಟ್ ಇದ್ದೇ ಇರುತ್ತೆ ಎಲ್ರಿಗೂ ಕೂಡ. ಸೊ ಈ ಫೇಸ್ ಅನ್ನ ದಾಟೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. So patience is the key ಅಷ್ಟೇ ಎಲ್ಲದಕ್ಕೂ ಕೂಡ. ಈ ಮೂರು ಫೇಸ್ಗಳಿಗೆ ಪೇಷನ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪೇಷನ್ಸ್ ಇದ್ದವರು ಗೆಲ್ತಾರೆ, ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸ್ತಾರೆ. ಸೊ ನೆಕ್ಸ್ಟ್ ಫೇಸ್ಗೆ ನಾವು ಬರೋದಾದ್ರೆ ಎರಡನೇದಾಗಿ ಇರಿಟೇಷನ್ ಫೇಸ್. ಸೊ ಕಿರಿಕಿರಿ ಉಂಟು ಮಾಡುವಂಥ ಫೇಸ್ ಅಂದ್ರೆ ಇಲ್ಲಿ ಯಾವುದೇ ರೀತಿ ರಿಟರ್ನ್ಸ್ ಜನರೇಟ್ ಆಗೋದೇ ಇಲ್ಲ, ಫ್ಲಾಟ್ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ನಾವು ಒಂದು ಸ್ಟಾಕನ್ನು ಬೈ ಮಾಡಿದ್ರೆ ಒಂದು ತಿಂಗಳಾಗ್ಬೋದು, ಆರು ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು, ಫ್ಲಾಟ್ ನಾವು ಎಲ್ಲಿ ಬೈ ಮಾಡಿದ್ವೋ ಅಲ್ಲೇ ಇರುತ್ತೆ, ಅಥವಾ ಒಂದೆರಡು ಪರ್ಸೆಂಟ್ ಮೇಲೆ ಕೆಳಗೆ ಆಗ್ತಾ ಇರುವಂಥದ್ದು, ಸೈಡ್ ವೇಸಲ್ಲಿ ಮೂವ್ ಆಗುವಂಥದ್ದು. ಸೊ ಇದು ತುಂಬಾನೇ ಇರಿಟೇಷನ್ ಮಾಡೋ ಅಂಥ ಫೇಸ್. ಯಾಕೆಂತಂದ್ರೆ ನಮ್ಮ ಎಕ್ಸ್ಪೆಕ್ಟೇಷನ್ ಇರುತ್ತೆ ಯಾವಾಗಲೂ ಹೈಯಲ್ಲೇನ, ಒಳ್ಳೆ ರಿಟರ್ನ್ಸ್ ಬರುತ್ತೆ ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಯಾವುದೇ ಒಂದು ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡ್ತೀವಿ. ಸೊ ಅದು ವರ್ಷಾನುಗಟ್ಟಲೆ ಒಂದೇ ಲೆವೆಲಲ್ಲಿ ಟ್ರೇಡ್ ಆಗ್ತಾ ಇದ್ರೆ ಅಬ್ವಿಯಸ್ಲಿ ಇರಿಟೇಷನ್ ಆಗುತ್ತೆ, ಕಿರಿಕಿರಿ ಆಗುತ್ತೆ. ಸೊ ಇಂಥ ಸ್ಟಾಕನ್ನು ಹೋಲ್ಡ್ ಮಾಡೋದು ಯಾಕೆ ಅನ್ನೋಂಥ ನಿರ್ಧಾರಕ್ಕೂ ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ ಇನ್ವೆಸ್ಟರ್ಸು. ಹಾಗಾಗಿ ಅಂಥ ಸಮಯದಲ್ಲಿ ಏನು ಮಾಡ್ತಾರೆ, ಇಮಿಡಿಯೇಟ್ಲಿ ಎಕ್ಸಿಟ್ ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಅದು ಲಾಸಲ್ಲಿರುತ್ತೋ ಪ್ರಾಫಿಟಲ್ಲಿರುತ್ತೋ ಗೊತ್ತಿಲ್ಲ, ಈ ಫೇಸ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನು ಕೂಡ ನಾವು ಸಕ್ಸಸ್ಫುಲ್ ಆಗಿ ಬೇರ್ ಮಾಡಲೇಬೇಕಾಗುತ್ತೆ. ಸೊ ಬೇರ್ ಮಾಡಿದ್ರೆ ಮಾತ್ರ ನಮಗೆ ಮುಂದೆ ಫಲ ಸಿಗೋದು. ಈಗ ಸಾಕಷ್ಟು ಸ್ಟಾಕ್ಗಳಲ್ಲಿ ನಾವು ಇದನ್ನ ನೋಡಿದೀವಿ. ಒಂದೊಳ್ಳೆ ರ್ಯಾಲಿ ನಂತರ ಸ್ಟಾಕ್ಗಳು ಕನ್ಸಾಲಿಡೇಟ್ ಆಗ್ತವೆ. ಅಲ್ಲಿ ಐದಾರು ತಿಂಗಳು ಯಾವುದೇ ರೀತಿಯ ಮೊಮೆಂಟಮ್ ಇರೋದಿಲ್ಲ, ದೊಡ್ಡ ಮಟ್ಟದ ರ್ಯಾಲಿ ಕೂಡ ಕಂಡು ಬರೋದಿಲ್ಲ. ಕೆಲವೊಂದ್ಸಲ ವರ್ಷಾನುಗಟ್ಲೆ ಈ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ನಂತರ ಯಾವಾಗಲೂ ಒಂದ್ಸಲ ಭರ್ಜರಿ ರ್ಯಾಲಿ ಬರುತ್ತೆ. ಸೊ ಆ ಸಮಯಕ್ಕಾಗಿ ನಾವು ಕಾಯ್ಬೇಕು. ಇರಿಟೇಟ್ ಆದ್ರೆ ಆ ರ್ಯಾಲಿ ಮಿಸ್ ಆಗುತ್ತೆ ನಮಗೆ. ಸೊ ಎರಡನೇದು ಇರಿಟೇಷನ್ ಫೇಸ್. ನೆಕ್ಸ್ಟ್ ಮೂರನೇ ಫೇಸ್ಗೆ ಬರೋದಾದ್ರೆ, ಮೂರನೇ ಹಂತಕ್ಕೆ ಪಾನಿಕ್ ಫೇಸ್. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಫೇಸ್ ಅಂತ ಹೇಳ್ಬೋದು. ಇಲ್ಲಿ ಈ ಪಿಕ್ಚರ್ ಅಲ್ಲಿ ಹೇಳಿರುವ ಹಾಗೆ ನೆಗೆಟಿವ್ ಆಗ್ಬಿಡುತ್ತೆ ನಮ್ಮ ಪೋರ್ಟ್ಫೋಲಿಯೋ. ಒಳ್ಳೆ ರ್ಯಾಲಿ ಕಂಡು ಬಂದ ನಂತರ ಸ್ಟಾಕ್ಗಳು ಕ್ರಾಶ್ ಆಗ್ಬಿಡ್ತವೆ. ಕ್ರಾಶ್ ಆಗಿ ಸೈಡ್ ವೇಸ್ ಅಲ್ಲಿ ಟ್ರೇಡ್ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ನಾವಿಲ್ಲೆಲ್ಲೋ ಬೈ ಮಾಡಿರ್ತೀವಿ ಅಪ್ಪರ್ ಸೈಡ್ ಅಲ್ಲಿ ಹತ್ತು ಪರ್ಸೆಂಟ್ ಇರ್ಬೋದು ಮೈನಸ್, ಅಥವಾ ಇಪ್ಪತ್ತು ಪರ್ಸೆಂಟ್ ಇರ್ಬೋದು, ಮೂವತ್ತು ಪರ್ಸೆಂಟ್ ಇರ್ಬೋದು. ಸೊ ಈ ರೀತಿ ಸಮಯದಲ್ಲಿ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಲಾಸ್ ಅಲ್ಲಿ ಸ್ಟಾಕ್ಗಳನ್ನ ನೋಡ್ಲಿಕ್ಕೆ ರೆಡಿ ಇರೋದಿಲ್ಲ ತುಂಬಾ ಜನ. ಅಂತ ಸಮಯದಲ್ಲಿ ಪಾನಿಕ್ ಆಗ್ಬಿಡ್ತಾರೆ. ಅದರಲ್ಲೂ ಎಸ್ಪೆಷಲಿ ಒಂದೇ ದಿನ ನಮ್ಮ ಸ್ಟಾಕ್ಗಳು ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಏನಾದರೂ ಕ್ರಾಶ್ ಆದವು ಅಂತ ಇಟ್ಕೊಳ್ಳಿ, ಇನ್ನೂ ಜಾಸ್ತಿ ಪಾನಿಕ್ ಆಗ್ತಾರೆ. ಸೊ ಪಾನಿಕ್ ಆಗಿ ಹೋದಷ್ಟಕ್ಕೆ ಹೋಗ್ಲಪ್ಪ, ಸಿಕ್ಕಷ್ಟು ಸಿಗ್ಲಿ ಅನ್ನೋ ನಿರ್ಧಾರಕ್ಕೆ ಬಂದ್ಬಿಡ್ತಾರೆ. ಇಮಿಡಿಯೇಟ್ಲಿ ಮಾರಾಟ ಕೂಡ ಮಾಡುವಂತ ಚಾನ್ಸಸ್ ಇರುತ್ತೆ ಈ ಪಾನಿಕ್ ಫೇಸ್ ಅಲ್ಲಿ. ಸೊ ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ, ಹೋದಷ್ಟಕ್ಕೆ ಹೋಗ್ಲಿ ಬಂದಷ್ಟು ಬರ್ಲಿ ಇಷ್ಟೇ ಯೋಚನೆ ಮಾಡೋದು ಪಾನಿಕ್ ಫೇಸ್ ಅಲ್ಲಿ ತುಂಬಾ ಜನ. ಜೊತೆಗೆ ಇಲ್ಲಿ ಹೇಗಿರುತ್ತೆ ಅಂದ್ರೆ ಲಾಸ್ ಅಲ್ಲಿ ಇದೀವೋ ಪ್ರಾಫಿಟ್ ಅಲ್ಲಿ ಇದೀವೋ ನೋಡ್ತಾ ಇರೋದಿಲ್ಲ ಜನ, ಸುಮ್ಮನೆ ಮಾರ್ತಾ ಇರ್ತಾರೆ. ಯಾಕೆಂತಂದ್ರೆ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಇರುತ್ತೆ. ಎಷ್ಟಾದ್ರೂ ಬರ್ಲಿ, ಲಾಭ ಆದ್ರೂ ಇರ್ಲಿ ನಷ್ಟ ಆದ್ರೂ ಆಗ್ಲಿ ಅನ್ನೋ ನಿರ್ಧಾರವನ್ನ ಮಾಡಿ ಬರೀ ಸೆಲ್ಲಿಂಗ್ ಬರೀ ಸೆಲ್ಲಿಂಗ್ ಬರೀ ಸೆಲ್ಲಿಂಗ್ ಇರುತ್ತೆ. ಹಾಗಾಗಿ market lower low lower low lower low ಮಾಡ್ತಾನೆ ಹೋಗುತ್ತೆ, ಡೌನ್ ಆಗ್ತಾನೆ ಇರುತ್ತೆ. ಎಲ್ಲಿವರೆಗೂ ಸೆಲ್ಲಿಂಗ್ ಸ್ಟಾಪ್ ಆಗಲ್ವೋ ಅಲ್ಲಿವರೆಗೂ ಕೂಡ. For example last two three days ಅಲ್ಲಿ ನಾವು ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ತಾ ಇದೀವಿ. ಇದು ಕೂಡ ಒಂಥರ ಪಾನಿಕ್ ಸೆಲ್ಲಿಂಗ್, ತುಂಬಾ ದೊಡ್ಡ ಮಟ್ಟದ ಪಾನಿಕ್ ಸೆಲ್ಲಿಂಗ್ ಏನಲ್ಲ, ಸ್ಟಿಲ್ ತುಂಬಾ ಜನ ಪಾನಿಕ್ ಆಗಿ ಸೆಲ್ ಮಾಡ್ತಿದ್ದಾರೆ. ಸೊ ಅದನ್ನ ನಾವು ಲಾಸ್ಟ್ ಒನ್ ವೀಕ್ ಅಲ್ಲೂ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದೀವಿ. ಹಾಗೇನೆ ಮಾರ್ಕೆಟ್ ಕೂಡ ವೋಲಟೈಲ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಸಾಕಷ್ಟು ಸ್ಟಾಕ್ಗಳು ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಡೌನ್ ಕೂಡ ಆಗಿದಾವೆ. So best example current market phase ಅಂತ ಹೇಳ್ಬೋದು ಈ ಪಾನಿಕ್ ಫೇಸ್ಗೆ ಎಕ್ಸಾಂಪಲ್ ಆಗಿ. ಈ ಮೂರು ಹಂತಗಳನ್ನ ನೀವು ಸಕ್ಸಸ್ಫುಲ್ ಆಗಿ ದಾಟಿದ್ದೀರಿ ಅಂತಂದ್ರೆ, ಒಳ್ಳೆ ಸ್ಟಾಕ್ಗಳನ್ನ ಹೋಲ್ಡ್ ಮಾಡಿ ಅಥವಾ ಡಿಸ್ಕೌಂಟ್ ಅಲ್ಲಿ ಸಿಕ್ಕಾಗ ಬೈ ಮಾಡಿ ವೈಟ್ ಮಾಡಿದ್ದೀರಿ ಅಂತಂದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಒಳ್ಳೆಯ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ದಾರಿಗಳು ತೆರ್ಕೊಳ್ಳುತ್ತೆ. ಸೊ ನೆನಪಿಟ್ಕೊಳ್ಳಿ, ಈ ಮೂರು ಫೇಸ್ಗಳಲ್ಲಿ ಮೊದಲನೇದಾಗಿ ಡಿಸಪಾಯಿಂಟ್ಮೆಂಟ್ ಫೇಸ್. ಇಲ್ಲಿ ನಿಮಗೆ ಜಾಸ್ತಿ ರಿಟರ್ನ್ಸ್ ಜನರೇಟ್ ಆಗೋದಿಲ್ಲ, ಸ್ವಲ್ಪ ಮಟ್ಟಿಗೆ ರಿಟರ್ನ್ಸ್ ಜನರೇಟ್ ಆಗ್ತಾ ಇರುತ್ತೆ. ಸೊ ಅಂತ ಸಮಯದಲ್ಲೂ ಕೂಡ ನಾವು ಹೋಲ್ಡ್ ಮಾಡಲೇಬೇಕು, ಎಸ್ಪೆಷಲಿ ಒಳ್ಳೆ ಸ್ಟಾಕ್ಗಳನ್ನ. ನೆಕ್ಸ್ಟ್ ಇರಿಟೇಷನ್ ಫೇಸ್, ಇಲ್ಲಿ ರಿಟರ್ನ್ಸ್ ಜನರೇಟ್ ಆಗೋದಿಲ್ಲ, ಫ್ಲಾಟ್ ಪರ್ಫಾರ್ಮೆನ್ಸ್ ಇರುತ್ತೆ. ಕೆಲವೊಂದ್ಸಲ ಒಂದೆರಡು ಪರ್ಸೆಂಟ್ ಮೈನಸ್ ಆಗ್ಬೋದು ಅಥವಾ ಒಂದೆರಡು ಪರ್ಸೆಂಟ್ ಪ್ಲಸ್ ಆಗ್ಬೋದು. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ.
ಇವು ತಿಂಗಳಾನುಗಟ್ಟಲೆ ಇರ್ಬೋದು ಅಥವಾ ವರ್ಷಾನುಗಟ್ಟಲೆ ಇರ್ಬೋದು. ಸೊ ಇದನ್ನು ಕೂಡ ನಾವು ತಡ್ಕೊಳ್ಳೇಬೇಕಾಗುತ್ತೆ, ಸಹಿಸಲೇಬೇಕಾಗುತ್ತೆ. ಸೊ ಆಗ ಮಾತ್ರ ನಮಗೆ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸೋದಕ್ಕೆ ಸಾಧ್ಯ ಆಗೋದು. ನೆಕ್ಸ್ಟ್ ಮೂರನೇದಾಗಿ ಪಾನಿಕ್ ಫೇಸ್. ಯಾವಾಗ ನಮ್ಮ ಪೋರ್ಟ್ಫೋಲಿಯೋ ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಡೌನ್ ಇರುತ್ತೋ ಅಂಥ ಸಮಯದಲ್ಲಿ ಸ್ಟಾಕನ್ನು, ಎಸ್ಪೆಷಲಿ ಒಳ್ಳೆ ಸ್ಟಾಕ್ಗಳನ್ನ ಮಾರಾಟ ಮಾಡದೆ ಹೋಲ್ಡ್ ಮಾಡಬೇಕು. ಜೊತೆಗೆ ಸಾಧ್ಯ ಆದರೆ ಡಿಸ್ಕೌಂಟಲ್ಲಿ ಸಿಕ್ಕುವಂಥ ಒಳ್ಳೆ ಸ್ಟಾಕ್ಗಳನ್ನ ಬೈ ಕೂಡ ಮಾಡಬೇಕು. ಸೊ ಈ ಈ ರೀತಿ ನಾವು ಸ್ಟ್ರಾಟಜಿಯನ್ನು ಬಳಸ್ಕೊಂಡ್ರೆ ಖಂಡಿತ ಪಾನಿಕ್ ಫೇಸನ್ನು ಕೂಡ ನಾವು ಸಕ್ಸಸ್ಫುಲ್ ಆಗಿ ಫೇಸ್ ಮಾಡ್ಬೋದು. ಸೊ ನಂತರ ಪರ್ಫಾರ್ಮೆನ್ಸ್ ಸ್ಟಾಕ್ಗಳಲ್ಲಿ ಬಂದೇ ಬರುತ್ತೆ, ಆಗ ನಮಗೆ ಒಳ್ಳೆ ರಿಟರ್ನ್ಸ್ ಕೂಡ ಜನರೇಟ್ ಆಗುತ್ತೆ. ಇದು ಪ್ರತಿಯೊಬ್ಬ ಇನ್ವೆಸ್ಟರ್ನ ಲೈಫಲ್ಲಿ ಬರೋ ಅಂಥ ಫೇಸ್ಗಳು. ಯಾವ ಇನ್ವೆಸ್ಟರ್ ಕೂಡ ಇದಕ್ಕೆ ಮಿಸ್ ಆಗುವ ಚಾನ್ಸೇ ಇಲ್ಲ. ಪ್ರತಿಯೊಬ್ಬರು ಕೂಡ ಈ ಎಲ್ಲ ಫೇಸ್ಗಳನ್ನು ನೋಡಿರ್ತಾರೆ, ನೋಡಲೇಬೇಕು, ಅದನ್ನು ಸಹಿಸಲೇಬೇಕು. ಸಹಿಸಿದ್ರೆ ಮಾತ್ರ ಮಾರ್ಕೆಟಲ್ಲಿ ಲಾಭವನ್ನು ಗಳಿಸಲಿಕ್ಕೆ ಸಾಧ್ಯ ಆಗೋದು. ಯಾಕಂದರೆ ಪ್ರತಿಯೊಬ್ಬ ಇನ್ವೆಸ್ಟರ್ ಲೈಫಲ್ಲಿ ಇದು ಕಂಪಲ್ಸರಿ ಬಂದೇ ಬಂದಿರುತ್ತೆ ಒಂದಲ್ಲ ಒಂದು ಸಮಯದಲ್ಲಿ. ಸೊ ಪಾನಿಕ್ ಫೇಸ್ ಅಂತೂ ನಾವೀಗಲೇ ನೋಡ್ತಾ ಇದ್ವಿ ಮಾರ್ಕೆಟಲ್ಲಿ. ಸುಮಾರು ಸ್ಟಾಕ್ಗಳು ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಡೌನಲ್ಲಿ ಇದಾವೆ. ನಿಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂಥ ಒಳ್ಳೆ ಸ್ಟಾಕ್ಗಳು ಕೂಡ ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಡೌನಲ್ಲಿ ಇದಾವೆ. ಈಗಾಗಲೇ ನಾವು ಪಾನಿಕ್ ಫೇಸನ್ನು ನೋಡ್ತಿದ್ದೀವಿ. ಸೊ ಹಾಗೆ ಈ ರೀತಿ ಪರ್ಫಾರ್ಮೆನ್ಸ್ ನೀವು ಓವರ್ ಆಲ್ ಇಂಡೆಕ್ಸ್ನ ನೋಡಿದ್ರು ಕೂಡ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಾಕಷ್ಟು ಸಲ ಇದೆ. ನೋಡ್ಬೋದು ಇಲ್ಲಿ ಎರಡ್ ಸಾವಿರದಿಂದ ಎರಡ್ ಸಾವಿರದ ಮೂರವರೆಗೂ ಮಾರ್ಕೆಟ್ ಓವರ್ ಆಲ್ ಮಾರ್ಕೆಟೇ ಡೌನ್ ನೋಡ್ಬೋದು. ಎಷ್ಟು ಮೂರು ವರ್ಷ. ಅದರ ನಂತರ ಒಳ್ಳೆ ರ್ಯಾಲಿ ಕಂಡು ಬಂತು. ಮತ್ತೆ ಇಲ್ಲೊಂದಷ್ಟು ದಿನ ಫ್ಲಾಟ್ ನೋಡ್ಬೋದು, ಎರಡು ಪರ್ಸೆಂಟ್ ಜನವರಿಯಿಂದ ಏಪ್ರಿಲ್ವರೆಗೂ ಆಲ್ಮೋಸ್ಟ್ ನಾಲ್ಕು ತಿಂಗಳು. ಅದರ ನಂತರ ಡೌನು, ಮತ್ತೆ ಒಳ್ಳೆ ರಿಕವರಿ. ಸೊ ಈ ರೀತಿ ಓವರ್ ಆಲ್ ಮಾರ್ಕೆಟಲ್ಲೂ ಕೂಡ ಈ ಸ್ಟೇಜ್ಗಳು ಬಂದೇ ಬರುತ್ತೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ಗಳಲ್ಲೂ ಕೂಡ ಕಂಪಲ್ಸರಿ ಇದ್ದೇ ಇರುತ್ತೆ ಈ ರೀತಿಯ ಸ್ಟೇಜ್ಗಳು. ಸೊ ನಾವು ಅದನ್ನು ಯಾವಾಗ ಫೇಸ್ ಮಾಡೋದನ್ನು ರೂಢಿಸ್ಕೊಳ್ತೀವೋ ಆಗ ನಮಗೆ ಒಳ್ಳೆ ರಿಟರ್ನ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈವನ್ ಮ್ಯೂಚುವಲ್ ಫಂಡ್ ಇನ್ವೆಸ್ಟರ್ಸ್ಗೂ ಕೂಡ ಈ ಎಲ್ಲ ಫೇಸ್ಗಳು ಬಂದೇ ಬರುತ್ತೆ ಒಂದಲ್ಲ ಒಂದು ಸಮಯದಲ್ಲಿ. ಹಾಗಾಗಿನೇ ನಾವು ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಆಗಬೇಕು. ಶಾರ್ಟ್ ಟರ್ಮಲ್ಲಿ ಮಾರ್ಕೆಟು ಮೇಲೆ ಹೋಗ್ಬೋದು ಅಥವಾ ಕೆಳಗಡೆ ಹೋಗ್ಬೋದು ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸನ್ನು ಕೊಡ್ಬೋದು. ಅದು ಯಾವುದಕ್ಕೂ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಒಳ್ಳೆ ಸ್ಟಾಕ್ಗಳನ್ನು ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡ್ತಾ ಬಂದರೆ ಖಂಡಿತ ಒಳ್ಳೆ ಲಾಭ ಮಿಸ್ ಆಗೋದೇ ಇಲ್ಲ. ತುಂಬ ಜನ ಮಾಡೋ ತಪ್ಪೇ ಇದು. ಲಾಂಗ್ ಟರ್ಮ್ಗೆ ಅಂತಲೇ ಇನ್ವೆಸ್ಟ್ ಮಾಡ್ತಾರೆ. ಇನ್ವೆಸ್ಟ್ ಮಾಡುವಾಗ ಅಂದರೆ ಬೈ ಮಾಡುವಾಗ ಸ್ಟಾಕನ್ನು ಇವತ್ತು ಬೈ ಮಾಡ್ತಾರೆ ಒಳ್ಳೆ ಸ್ಟಾಕ್ ಅಂತ ಇಟ್ಕೊಳ್ಳಿ, ನಾಳೆ ಐದು ಪರ್ಸೆಂಟ್ ಡೌನ್ ಆಯಿತು ಅಂತಂದರೆ ಪಾನಿಕ್ ಆಗ್ತಾರೆ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡುವಾಗ ಇದ್ದಂಥ ಕ್ಲಾರಿಟಿ ನಾಳೆ ಐದು ಪರ್ಸೆಂಟ್ ಡೌನ್ ಆದಾಗ ಇರೋದಿಲ್ಲ. ಸೊ ಆ ರೀತಿ ಮೆಂಟಾಲಿಟಿ ಇಟ್ಕೊಂಡ್ರೆ ಖಂಡಿತ ನಾವು ಮೋಸ್ಟ್ ಆಫ್ the ಸ್ಟಾಕ್ಗಳನ್ನು ಹೋಲ್ಡ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂತಂದರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಶೇರುಗಳು ಕೂಡ ಒಂದಲ್ಲ ಒಂದು ಸಮಯದಲ್ಲಿ ಬಿದ್ದೇ ಬೀಳ್ತವೆ, ಅದರಲ್ಲಿ ಡೌಟೇ ಇಲ್ಲ. ವಾರೆನ್ ಬಫೆಟ್ ಅವರು ಹೇಳ್ತಾರೆ, ನೀವು ಇನ್ವೆಸ್ಟ್ ಮಾಡಿರುವಂಥ ಸ್ಟಾಕನ್ನು ಐವತ್ತು ಪರ್ಸೆಂಟ್ ನೆಗೆಟಿವ್ ಅಲ್ಲಿ ನೋಡಲಿಕ್ಕೆ ನಿಮಗೆ ಧೈರ್ಯ ಇಲ್ಲ ಅಂತಂದರೆ ನೀವು ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಲೇಬೇಡಿ ಅಂತ ಹೇಳ್ತಾರೆ. ಸೊ ಯಾಕೆ ಅಷ್ಟು ದೊಡ್ಡ ಇನ್ವೆಸ್ಟರು ಹಾಗೆ ಅಷ್ಟು ವರ್ಷಗಳ ಎಕ್ಸ್ಪೀರಿಯನ್ಸ್ ಇರುವಂಥ ಇನ್ವೆಸ್ಟರ್ ಈ ಮಾತನ್ನ ಹೇಳ್ತಾರೆ ಅಂತಂದ್ರೆ, ಮಾರ್ಕೆಟಲ್ಲಿ ಅದು ಕಾಮನ್ ಅನ್ನೋದು ಅವ್ರಿಗೆ ಗೊತ್ತಿದೆ, ಎಂಥ ಒಳ್ಳೆ ಸ್ಟಾಕ್ ಕೂಡ ಬಿದ್ದೇ ಬೀಳುತ್ತೆ ಅಂತ ಗೊತ್ತಿದೆ. ಹಾಗಾಗಿನೇ ಆ ಮಾತನ್ನ ಹೇಳೋದು.
ಸೊ ಸಾಧ್ಯವಾದಷ್ಟು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟನ್ನು ಮಾಡಿ, ಈ ಎಲ್ಲ ಫೇಸ್ಗಳನ್ನು ಧೈರ್ಯವಾಗಿ ಎದುರಿಸಿ. ಈ ಹಂತಗಳನ್ನು ನಾವು ಎದುರಿಸಿದ್ವಿ ಅಂದರೆ ಗೆಲುವಿಗೆ ಒಂದೇ ಮೆಟ್ಟಿಲು ಅಂದ್ಕೊಳ್ಬೋದು. ಸೊ ಇದಕ್ಕೆಲ್ಲನೂ ನೀವು ಮೆಂಟಲಿ ಪ್ರಿಪೇರ್ ಆಗಿರಬೇಕು. ಸೊ ಆಗ ಮಾತ್ರ ಇವುಗಳನ್ನು ಫೇಸ್ ಮಾಡಲಿಕ್ಕೆ ಸಾಧ್ಯ. ಸೊ ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ ಮೂರು ಫೇಸ್ಗಳನ್ನು. ಡಿಸಪಾಯಿಂಟ್ಮೆಂಟ್ ಫೇಸ್, ಇಲ್ಲಿ ಐದತ್ತು ಪರ್ಸೆಂಟ್ ಒಳಗಡೆ ರಿಟರ್ನ್ಸ್ ಜನರೇಟ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಇರಿಟೇಷನ್ ಫೇಸ್, ಇಲ್ಲಂತೂ ಫ್ಲಾಟ್ ಪರ್ಫಾರ್ಮೆನ್ಸ್ ಇರುತ್ತೆ. ನೆಕ್ಸ್ಟ್ ಮೂರನೇದಾಗಿ ಪಾನಿಕ್ ಫೇಸ್, ಇಲ್ಲಂತೂ ಮೈನಸ್ ಇರುತ್ತೆ ಪರ್ಫಾರ್ಮೆನ್ಸು. ಸೊ ಈ ಮೂರು ಫೇಸ್ಗಳನ್ನು ದಾಟಿದ ಮೇಲೆ ನಿಮಗೆ ಒಳ್ಳೆ ರಿಟರ್ನ್ಸ್ ಸಿಗೋದು. ಇದನ್ನು ನೀವು ಪ್ರತಿ ಸ್ಟಾಕಲ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡಿ. ಎಲ್ಲ ಸ್ಟಾಕ್ಗಳಲ್ಲೂ ಕೂಡ ಈ ಮೂರು ಹಂತಗಳು ಇದ್ದೇ ಇರುತ್ತೆ. ಸೊ ಮೂರು ಹಂತಗಳನ್ನು ನಾವು ಸಹಿಸಿಕೊಂಡು ಸಕ್ಸಸ್ಫುಲ್ ಆಗಿ ಮುಂದೆ ಸಾಗಿದ್ದೀವಿ ಅಂತಂದ್ರೆ ಅದೇ next multi bagger returns. But condition ಏನಂದ್ರೆ ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಸೊ ಈ ಎರಡು ಪಾಯಿಂಟ್ಸನ್ನು ಯಾವತ್ತೂ ಮರಿಬೇಡಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.